ನಮಸ್ಕಾರ ಸ್ನೇಹಿತರೆ, ತುಮಕೂರು ನಗರದ ನೂತನ ಹೈಟೆಕ್ ಬಸ್ ನಿಲ್ದಾಣಕ್ಕೆ ದೇವರಾಜ ಅರಸ್ ಬಸ್ ನಿಲ್ದಾಣ ಎಂದು ನಾಮಕರಣ ಮಾಡಿರುವುದನ್ನು ವಿರೋಧಿಸಿ ಮಾಡುತ್ತಿರುವ ನಾಲ್ಕನೇ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇ ವಿಡಿಯೋದಲ್ಲಿ ಹೇಳಿರುವಂತೆ ದೇವರಾಜ ಅರಸ್ ಹೆಸರು ಯಾಕೆ ಬೇಡ ಅಂದರೆ, ತುಮಕೂರು ಜಿಲ್ಲೆಯ ಅಸ್ಮಿತೆಯನ್ನು ಬಿಂಬಿಸುವಂತಹ, ತುಮಕೂರು ಜಿಲ್ಲೆಯ ಚಾರಿತ್ರಿಕ ಸಾಂಸ್ಕೃತಿಕ ಸ್ಮರಣೀಯ ನಾಯಕರ ಹೆಸರನ್ನು ಇಡಬೇಕು ಅನ್ನುವ ಕಾರಣಕ್ಕೆ ದೇವರಾಜ ಅರಸರ ವೈಯಕ್ತಿಕ ವಿರೋಧ ಅಲ್ಲ ಇದು, ಸ್ಥಳೀಯ ಅಸ್ಮಿತೆಯನ್ನು ಕಾಣುವಂತಹ ಹಂಬಲದಿಂದ ಬೇರೆ ಯಾರ ಹೆಸರನ್ನು ಇಡ್ಬೋದು ಅನ್ನೋದ್ರ ಬಗ್ಗೆ ಈಗಾಗಲೇ 3 ವಿಡಿಯೋಗಳನ್ನು ಮಾಡಲಾಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ತುಮಕೂರು ಜಿಲ್ಲೆಯ ಜನಪದ ದೈವ, ಸಾಂಸ್ಕೃತಿಕ ನಾಯಕ, ಪಶುಸಂಪತ್ತಿನ ಒಡೆಯ, ಬುಡಕಟ್ಟು ಕಾಡುಗೊಲ್ಲ ಸಮುದಾಯದ ಜುಂಜಪ್ಪನ ಹೆಸರನ್ನು ಇಡುವಂತೆ ಒಂದು ವಿಡಿಯೋದಲ್ಲಿ ಈಗಾಗಲೇ ಪ್ರತಿಪಾದಿಸಲಾಗಿದೆ. ಮತ್ತೊಂದು ವಿಡಿಯೋದಲ್ಲಿ ತುಮಕೂರು ನೆಲದ ತುಮಕೂರು ನಗರಸಭೆ ವ್ಯಾಪ್ತಿಯ ವನ್ನೇನಹಳ್ಳಿ ಗ್ರಾಮದ ಪ್ರಖ್ಯಾತ ಚಲನಚಿತ್ರ ನಟಿ ದಿವಂಗತ ಮಂಜುಳಾ ಕಲಾಮಯೂರಿ ಮಂಜುಳಾ ಬಸ್ ನಿಲ್ದಾಣ ಅಂತ ಹೆಸರಿಡುವಂತೆ ಪ್ರತಿಪಾದಿಸಲಾಗಿದೆ. ಜನಪದ ದೈವ ಜುಂಜಪ್ಪ ಹಾಗೂ ಚಿತ್ರನಟಿ ಕಲಾಮಯೂರಿ ಮಂಜುಳಾ ಹೆಸರಿನ ಪ್ರಸ್ತಾವನೆಗೆ ನೋಡುಗರಾದ ನೀವು ಅದ್ಭುತವಾದ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀರಿ. ಆದ್ದರಿಂದ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಜನಪದ ದೈವ ಜುಂಜಪ್ಪ, ಕಲಾಮಯೂರಿ ಮಂಜುಳಾ ಜೊತೆಗೆ ಇವತ್ತು ಮತ್ತೊಂದು ಹೆಸರನ್ನು ಪ್ರಸ್ತಾವನೆ ಮಾಡ್ತಾ ಇದ್ದೇನೆ, ಅದೇ ಕುರಂಗರಾಯ ಬಸ್ ನಿಲ್ದಾಣ. ಯಾರೀ ಕುರಂಗರಾಯ ಅಂತೀರಾ? ತನ್ನ ಜಾತಿಯ ಕಾರಣದಿಂದಲೇ ಭಾರತದ ಇತಿಹಾಸದಲ್ಲಿ ಮುಚ್ಚಿ ಹೋಗಿರುವಂತಹ ಒಬ್ಬ ದಲಿತ ರಾಜ. ಹೌದು, ದಲಿತನೊಬ್ಬ ರಾಜನಾಗಿ ಆಳಿದ ವಿಷಯ ಭಾರತದ ಇತಿಹಾಸದಲ್ಲೇ ಅಪರೂಪ. ಅತ್ಯಂತ ಶೋಷಿತ ಮಾದಿಗ ಅಥವಾ ಮಣೆಗಾರ ಸಮುದಾಯದ ಕುರಂಗರಾಯ ಕೊರಟಗೆರೆ ತಾಲೂಕಿನ ಸಿದ್ದರಬೆಟ್ಟದ ಮೇಲೆ ಕೋಟೆಯನ್ನು ಕಟ್ಟಿ ಆಳ್ವಿಕೆಯನ್ನು, ರಾಜನಾಗಿ ಆಳ್ವಿಕೆಯನ್ನು ಮಾಡಿದ್ದನ್ನು ಈಗಿನ ಇತಿಹಾಸಕಾರರು ಗುರುತಿಸಿದ್ದಾರೆ. ಮಧುಗಿರಿಯನ್ನು ಆಳ್ವಿಕೆ ಮಾಡುತ್ತಿದ್ದಂತಹ ಮುಮ್ಮಡಿ ಚಿಕ್ಕಪ್ಪಗೌಡ ಆರಂಭದಲ್ಲಿ ಕುರಂಗರಾಯನನ್ನು ಕುರಂಕೋಟೆಯ ಪಾಳೆಗಾರನನ್ನಾಗಿ ನೇಮಿಸಿದ್ದ. ನಂತರ ಸ್ವತಂತ್ರ ಆಡಳಿತಗಾರನಾಗಿ 25ಕ್ಕೂ ಹೆಚ್ಚು ಹಳ್ಳಿಗಳ ಆಳ್ವಿಕೆಯನ್ನು ಮಾಡಿದ ಕುರಂಗರಾಯ ವಿಶೇಷ ರಾಜನಾಗಿದ್ದ. ತನ್ನ ಜಾತಿಯಿಂದಷ್ಟೇ ಈ ಕುರಂಗರಾಯ ವಿಶೇಷ ಅನ್ನಿಸ್ಕೊಳ್ಳಲ್ಲ, ತನ್ನ ಆಳ್ವಿಕೆಯ ಆಡಳಿತದ ಕ್ರಮದಿಂದಾಗಿ ವಿಶೇಷ ಅನ್ನಿಸ್ಕೊಳ್ತಾನೆ. ಯಾಕಂದರೆ ಚರ್ಮದ ನಾಣ್ಯವನ್ನು ಇಡೀ ಭಾರತದಲ್ಲಿ ಚಾಲನೆಗೆ ತಂದವರು ಇಬ್ಬರು. ಅದರಲ್ಲಿ ಒಬ್ಬ ಮೊಹಮ್ಮದ್ ಬಿನ್ ತುಘಲಕ್ಕು, ಮತ್ತೊಬ್ಬನೇ ಈ ನಮ್ಮ ಕುರಂಗರಾಯ. ಹೌದು, ಕುರಂಗರಾಯ ತನ್ನ ಪುಟ್ಟ ಪಾಳೆಯ ಪಟ್ಟಿನಲ್ಲಿ ಚರ್ಮದ ನಾಣ್ಯವನ್ನು ಚಲಾವಣೆಗೆ ತಂದಿದ್ದ ಅಂತ ಹೇಳಿ ಇತಿಹಾಸಕಾರರು ಹೇಳ್ತಾರೆ. ಇಡೀ ಕರ್ನಾಟಕದಲ್ಲಿ ಮಾದಿಗ ಸಮುದಾಯದ ವ್ಯಕ್ತಿಯೊಬ್ಬ ಕೋಟೆ ಕಟ್ಟಿ ಆಳಿದ ದಾಖಲೆ ಈ ಸಿದ್ದರಬೆಟ್ಟವನ್ನು ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ.
ವಿ ಕುರಂಗರಾಯ ತನ್ನ ಆಳ್ವಿಕೆಯ ಕಾಲದಲ್ಲಿ ಆತನ ನೆನಪಿಗಾಗಿ ಸಿದ್ದರಬೆಟ್ಟದ ಕೆಳಗೆ ಕುರಂಕೋಟೆ ಎಂಬ ಗ್ರಾಮವನ್ನು ಕಟ್ಟಿದ್ದ. ಆ ಗ್ರಾಮ ಈಗಲೂ ಇದೆ. ಸಿದ್ದರಬೆಟ್ಟದ ಅರ್ಧಚಂದ್ರ ಆಕೃತಿಯ ಅಲಸಂದೆ ಕೆರೆಯನ್ನು ಕುರಂಗರಾಜನೇ ಕಟ್ಟಿಸಿದ ಎಂಬ ಪ್ರತೀತಿ ಕೂಡ ಇದೆ. ಸಿದ್ದರಬೆಟ್ಟದ ಮೇಲೆ ಗಲ್ಲೇಬಾನಿ ಎಂದು ಕರೆಯುವ ದೋಣಿ ಇದ್ದು, ಇಲ್ಲಿಯೇ ಚರ್ಮದ ನಾಣ್ಯವನ್ನು ತಯಾರಿಸುತ್ತಿದ್ದ ಅಂತ ಜನಪದ ಕತೆಗಳು ಹೇಳುತ್ತವೆ. ಅದೇ ಸಿದ್ದರಬೆಟ್ಟದ ಮೇಲೆ ಚಿಕ್ಕದೊಂದು ಅರಮನೆಯನ್ನು ಕಟ್ಟಿಸಿದ್ದು, ಅದರ ಪಳೆಯುಳಿಕೆಗಳು ಈಗಲೂ ಇವೆ. ಕುರಂಗರಾಜನ ಪ್ರೇಯಸಿ ವಾಸಿಸುತ್ತಿದ್ದ ಮತ್ತೊಂದು ಬೆಟ್ಟವಿದ್ದು, ಅದನ್ನು ಸೂಳೆಕಲ್ಲು ಎಂದು ಕರೆಯುತ್ತಾರೆ. ಜನಪದ ಕತೆಗಳು, ಮಾಹಿತಿಗಳು, ಲಾವಣಿಗಳು ಕುರಂಕೋಟೆಯನ್ನು ಆಳ್ವಿಕೆ ಮಾಡಿದ್ದು ಈ ದಲಿತ ರಾಜ ಕುರಂಗರಾಯನೇ ಎನ್ನುತ್ತವೆ. ಹೀಗಾಗಿ ಭಾರತದ ಇತಿಹಾಸದಲ್ಲಿ ದಲಿತನೊಬ್ಬ ರಾಜನಾಗಿ ಆಳ್ವಿಕೆ ಮಾಡಿದ ಸ್ಥಳ ನಮ್ಮ ತುಮಕೂರು ಜಿಲ್ಲೆ ಬಿಟ್ಟರೆ ಬೇರೆ ಎಲ್ಲೂ ಇದ್ದಂತಿಲ್ಲ. ಈ ಕಾರಣದಿಂದಾಗಿ ಕುರಂಗರಾಯ ಕೂಡ ತುಮಕೂರು ಜಿಲ್ಲೆಯ ಅಸ್ಮಿತೆಯಾಗಿದ್ದಾರೆ. ಇದರಿಂದ ಕುರಂಗರಾಯ ಬಸ್ ನಿಲ್ದಾಣ ಅಂತ ತುಮಕೂರಿಗೆ ಇಡುವಂಥದ್ದು ಅತ್ಯಂತ ಸೂಕ್ತವಾಗಿದೆ ಅನ್ನೋದು ನಮ್ಮ ಪ್ರತಿಪಾದನೆಯಾಗಿದೆ. ಇದಕ್ಕೆ ನೀವು ಓಕೆ ಅನ್ನೋದಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೂ ಕಳಿಸ್ಕೊಡಿ, ಅವರು ಕೂಡ ನೋಡಲಿ. ಈವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.